ನಾವು ಈಗ ಮನೆಗೆ ಹೋಗ್ತಾ ಇದ್ದೇವೆ.
ಶಾಲೆಗೆ.
ಇದು ಭತ್ತ ಇಲ್ಲಿದು.
ನಾವು ಗದ್ದೆ ಕೇಯಿ ಕೊಯ್ಯುವುದನ್ನು ನೋಡ್ಲಿಕ್ಕೆ ಭತ್ತ.
ಕೇಯಿ ಅಲ್ಲದು ಭತ್ತ. ನಾವು ಗದ್ದೆಗೆ ಹೋಗ್ತಾ ಇದ್ದೇವೆ ಕೆಳಗೆ. ನನ್ನ ಜೊತೆ ಇವಳಿದ್ದಾಳೆ ಧನ್ಯ. ಓ, ಇಲ್ಲಿ ಬಂದಿದ್ದಾರೆ ಇವರು.
ಅವರು ನೋಡ್ಲಿಕ್ಕೆ ಬಂದಿದ್ದಾರೆ ಹೇಗೆ ಕೊಯ್ಪುದು ಅಂತ.
ಇಲ್ಲಿ ಇದು ತೆಗಿತಾ ಇದ್ದಾರೆ ಭತ್ತದ್ದು ಗದ್ದೆಯಲ್ಲಿ.
ಎಲ್ಲ ಅಲ್ಲಿ ಉಂಟು. ಒಂದು ಅಮ್ಮ, ಇನ್ನೊಂದು ಎಂತ, ಇನ್ನೊಂದು ಬೇಬಿ ಆಂಟಿ, ಇನ್ನೊಂದು ರಾಜೀವ್ ಆಂಟಿ. ಓ ಓ, ಓ.
ಅಲ್ಲಂಜೆ.
ಇದೆಂತ ಮಾಡುದು?
ಇದು ಕೇಯಿ.
ಕೇಯಿ.
ಕೇಯಿ ಅಂತೆ.
ಭತ್ತದ.
ಭತ್ತ.
ಭತ್ತ ಭತ್ತ.
ಭತ್ತ ತೆಗೆಯುದಾ?
ಹಾ, ತೆಗೆಯುದು ಮಿಷನ್ ಅಲ್ಲಿ ತೆಗೆಯುದು ಭತ್ತ.
ಮಿಷನ್ ಅಲ್ಲಿ ಭತ್ತ ತೆಗೆಯುತ್ತಾರೆ. ಬಾ ಧನ್ಯಮ್ಮೆ ಅಲ್ಲಿಗೆ, ಅಲ್ಲಿಗೆ ಹೋಗ ಬಾ.
ಹಾ, ಅದಕ್ಕೆ ಹೋಗುವ, ಬಾ ಹೋಗುವ, ಆ ಕಡೆ ಹೋಗುವ.
ಇಲ್ಲಿ ಇವರು ಭತ್ತದ್ದು ಇದು ಮಾಡ್ತಿದ್ದಾರೆ ಅಂತದ, ತುಂಬಿಸ್ತಾ ಇದ್ದಾರೆ ಭತ್ತ.
ಇದು ತುಳಸಿ ಅಕ್ಕ ತಮ್ಮಲ್ಲ ಅಂದಿಯೇ. ತುಳಸಿ ಅಕ್ಕ ಪೂಜಕ್ಕನ ಮೆಗ್ಗಿ. ಏ ಏ ಏ ಹುಡುಗ, ನೀನು ಪೂಜಕ್ಕನ ತಮ್ಮ ಅಲ್ಲ?
ಭತ್ತ ಎಲ್ಲ ತುಂಬಿಸಿಟ್ಟಿದ್ದಾರೆ. ಭತ್ತ
ಹಾ, ಗೊತ್ತಾಯ್ತು.
ಏನು ನೀವು ಅಲ್ಲಿ ಹೋಗೋದಾ ಶಾಲೆಗೆ?
ಹಾ, ಹೌದು.
ಇದು ಭತ್ತ ಇಲ್ಲಿದು. ಇದು ಭತ್ತ ತೆಗಿತಾ ಇದ್ದಾರೆ.
ಹಾ, ಹೋಗೋಣ ಅಂತ.
ಕನ್ನಡ.
ಹಾ
ಎಷ್ಟನೇ ಕ್ಲಾಸ್?
ಹಾ, ನಾನು ನೈನ್ತ್.
ಎಷ್ಟನೇ ಕ್ಲಾಸ್?
ಹೌದಾ? ಹೋಗೋಣ. ಹಾ, ಅಲ್ಲಿ ಅವರು ಬರ್ತಿದ್ದಾರೆ.
ಇವರೆಲ್ಲ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ.
ನೀವೆಂತ ಹೊಸತ್ತು ನೀವು ಫಸ್ಟ್ ನೋಡುದಾ?
ನಾವು ಇದನ್ನು ನೋಡ್ಲಿಕ್ಕೆ ಬಂದದ್ದು, ಭತ್ತ ತೆಗೆಯುವುದನ್ನು ಮಿಷನ್ ಅಲ್ಲಿ.
ಹೌದಾ?
ಹಾ ಹಾ,
ಹೌದು. ಈಗ ನಿಲ್ಲಿ, ಭತ್ತ ತೆಗಿ ಹಾಕ್ತಾರಂತೆ ಗೋಣಿಗೆ.
ನೀವು ಇಲ್ಲಿಗೆ ಎಂತಕ್ಕೆ ಬಂದದ್ದು ಈಗ?
ಹಾಕ್ತಾರಾ?
ಏ, ನೀವೆಂತಕ್ಕೆ ಬಂದದ್ದು ಇಲ್ಲಿಗೆ?
ಇಲ್ಲಿಗೆ ತಂದ. ನಾವು ಗದ್ದೆ ಕೇಯಿ ಕೊಯ್ಯುವುದನ್ನು ನೋಡ್ಲಿಕ್ಕೆ ಭತ್ತ ಅದಲ್ಲ, ಬಾರು ಅದು.
ಕೇಯಿ ಅಲ್ಲ ಅದು ಭತ್ತ.
ಹಾ, ಬಾರು ಎಂತ ಬಾರಿಗೆ ಕನ್ನಡದಲ್ಲಿ ಭತ್ತ ಅಂತಾನೆ ಹೇಳುದಲ್ಲ ಮಾರೆ.
ಬಾರಲ್ಲ, ಕೇಯಿ ಕೇಯಿ ಅಲ್ಲ.
ಅವರು ಹೋಗ್ಲಿ, ನಾವು ತಿರ್ಕೊಂಡು ಹೋಗುವ.
ಇಲ್ಲ, ಅದು ಭತ್ತ ಹಾಕ್ತಾರಂತೆ ಇಲ್ಲಿಗೆ.
ಹಾ, ಈ ಸೈಡ್ ಬರುವಾಗ ಸ್ವಲ್ಪ ಚಂದ ಕಾಣಿ.
ಈ ಭತ್ತವನ್ನೆಲ್ಲ ಗೋಣಿದ್ರಲ್ಲಿ ಹಾಕಿದ್ದಾರೆ. ಗೋಣಿ ತುಂಬಿಸಲೆ ಗೋಣಿಯಲ್ಲೆಲ್ಲ ಭತ್ತವನ್ನೆಲ್ಲ ತುಂಬಿಸಿಟ್ಟಿದ್ದಾರೆ.
ಗೋಣಿಯಲ್ಲಿ ನಮ್ಮನ್ನು
<laughs>
ಇದೆ.
ಅದು ಕೊಟ್ಟ
ಒಂದು ಉಂಟಾ?
ಆಪುಜಿಯಾ?
ಒಂದು
ಹಾ, ಅವು
ಉಂಟಲ್ಲ.
ಹೌದು, ನೋಡಿ ಹೇಗೆ ಮಾಡ್ತಾರೆ. ಇದು ವೇಸ್ಟ್ ಎಲ್ಲ ಇಲ್ಲಿ ಬೀಳ್ತಾ ಉಂಟು.
ಅದು ಹಿಂದೆ ಅದು ಬಾವಿ ಇದೆಲ್ಲ.
ಧನ್ಯ ಕೂಡ ಬಂದಿದ್ದಾಳೆ ನೋಡ್ಲಿಕ್ಕೆ. ಬೆಳಿಗ್ಗೆ ನಾಚಿಕೆ ಆಗ್ತದೆ ನೋಡಿ ವೀಕ್ಷಕರೆಲ್ಲ.
ಇವಳು ಕೂಡ ಬಂದಿದ್ದಾಳೆ ನೋಡ್ಲಿಕ್ಕೆ. ಈಚೆ ಬಾ.
ನಾವು ಭತ್ತ ನೋಡ್ಲಿಕ್ಕೆ ಬಂದದ್ದು.
ಹಾ, ಅದೆಲ್ಲ ಗುಡ್ಡೆ ಯಾವುದು? ಯಾವ ಗುಡ್ಡೆ?
ಸುಲ್ಲಮಲೆ ಸುಲ್ಲಮಲೆ. ನಿಲ್ಲದು ತಂದು ಹಾಕ್ತಾರಂತೆ.
ಎಲ್ಲಿ ಹಾಕುದು? ಇಲ್ಲಿ.
ಅದು ಲೇಟ್ ಆಯ್ತು ನಮಗೆ.
ಫ್ರಂಟ್ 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 ಆಗುದಿಲ್ಲ. ಫೋಟೋಯಾ ಆಗುದಿಲ್ಲ ಇಲ್ಲಿ ಸರದು.
ನಿಂದ ಹಾಕ್ತಾ ಇದ್ದಾರೆ ಹೇಗೆ. ಭತ್ತವನ್ನು ಹಾಕಿದೆ ಮಿಷನ್. ಜಪ್ಪಳ್ಳಿಯಾ? ಧನ್ಯ ಬಾಯ. ಅಲ್ಲಿ ಚಪ್ಪಲ್ದಿಲ್ಲ ಧನ್ಯ ಬಾ.
ಜಪ್ಪುಲಿಯಾ?
ಹಾ ಬಾ, ನಾವು ಗದ್ದೆಗೆ ಇಳಿತಿದ್ದೇವೆ ಅದನ್ನು ನೋಡ್ಲಿಕ್ಕೆ.
ಐನ್ ಐತೆ ಒಂದು ಅಂತದ್ದು.
ಚಪ್ಪಲ್ ತೆಗಿ. ಬಾಯ್ ಬಾಯ್, ಹೋಗಿ ಹೋಗಿ, ಅವ್ರದ್ದೆಲ್ಲ ನೋಡಿ ಆಯ್ತು, ಬಾಯ್. ಭತ್ತ ನೋಡಿ,
ಈ ಬತ್ತ ಈ ಬತ್ತ.
ಭತ್ತ ಅಲ್ಲಿ ಅದು ಭತ್ತ ಇದು ತೆಗಿತಾರೆ, ಅದನ್ನು ತಂದು ಇಲ್ಲಿ ಹಾಕುದಿದ್ದಾರೆ ಈ ತರ.
ಹ್ಮ್. ಎಲ್ಲ ಮಕ್ಕಳೆಲ್ಲ ನೋಡ್ಲಿಕ್ಕೆ ಬಂದಿದ್ದಾರೆ.
ಬಾ, ಇದನ್ನು ತೋರಿಸು. ಇಲ್ಲೆಲ್ಲ ಗೋಣಿಯಲ್ಲೆಲ್ಲ ತುಂಬಿಸಿಟ್ಟಿದ್ದಾರೆ ಭತ್ತ.
ಹೋಗು ಹೋಗು ಮಕ್ಕಳೆಲ್ಲ, ಹೋಗಿ ಹೋಗಿ ಬನ್ನಿ ಮಕ್ಕಳೇ. ಹೋಗುವ.
ಅವರೆಂತ ಮಾಡುದು ಇಲ್ಲಿ? ಸೀತಾಫಲ ಹೋಯ್ತೇವೆ, ಸೀತಾಫಲದೊಂದು ಬೇಗ.
ಸೀತಾಫಲ ಕದ್ದುದು ರಾಜ ಆಂಟಿ, ರಾಜ ಆಂಟಿ ಸೀತಾಫಲ ತೆಗೆಯುದು.
ಹಾ.
ಹಾ, ಇಲ್ಲಿ ಬರಿಕ ಬೈನ್ಯಾ ಎಲ್ಲ ಬಲೆ.
ಇವರ ಬರ್ಲೆ ತೆಗೆದಿದ್ದಾರೆ, ಬಾ ನಾವು ಹೋಗುವ.
ಅಲ್ಲದೆ ಅಲ್ಲದೆ ಹೋಯ್ತೀನಿ.
ಕಿಚನ್ ಹೋಗ್ಲಿಕ್ಕೆ ಆಗ್ತದೆ ಇಲ್ಲಲ್ಲ? ಅಬ್ಬ, ನಾವು ಓಡಿಕೊಂಡು ಬಂದದಾಯ್ತು ನಿಮಗೆ ಆ ಭತ್ತ ಬೀಳುದನ್ನು ತೋರಿಸ್ಲಿಕ್ಕೆ. ನಾವು ಹೋಗುವಾಗ ಅದು ನಿಲ್ಲಿಸಿ.
ನಾ ಇಲ್ಲಿ ಕಾಣುದಿಲ್ಲ.
ಹಾಯ್ ಬಾವಾ.
ಎಲ್ಲ ಇದ್ದಾರೆ ಇಲ್ಲಿ. ಎಂಟ್ರಿ ಆಗುದು.
ಈಗ ಈಗ ಲುಕ್.
ಇದು ಕೀರ್ತನ ನಮ್ಮ
ಕೀರ್ತನ ನಮ್ಮ ಇದು ಎಲ್ಲ ಬರ್ತಿದ್ದಾರೆ ಭತ್ತದು ನೋಡ್ಲಿಕ್ಕೆ.
ಮಿಷನ್ ಪಾಡ್ನಗ.
ಹಾ, ಮಾಮ ಅಜ್ಜಿ.
ಪಿಂಕಿ ಅಕ್ಕ ಹೇಳಿದ್ದು, ನೀವು ಕನ್ನಡದಲ್ಲಿ ಮಾತಾಡಿ, ತುಳುವಲ್ಲಿ ಮಾತಾಡ್ಲಿಕ್ಕಿಲ್ಲ.
ಎಲ್ಲ ಗಿಡವನ್ನು ತೋರಿಸಿ ನಮ್ಮದು ಅಲ್ಲಿ ಅಲ್ಲಿ ಹಾ ಇದು ಅಲ್ಲಿ.
ಇಲ್ಲಿ ಶಾಮಿಯಾನೆಲ್ಲ ಹಾಕಿದ್ದಾರೆ ನೋಡಿ, ಪಿಂಕಿ ಅಕ್ಕನ ಮಗಿಗೆ
ಗೌಜಿ ಆಗಿದೆ ತುಂಬ.
ನೋಡ, ನಾವು ಎಂಟ್ರಿ ಆಗುವ ಎಂಟ್ರೆನ್ಸ್ ಎಲ್ಲ ತೋರಿಸಿ. ಇಷ್ಟು ನಾವು ನೋಡಿದ್ವಿ ಅಲ್ಲಿ ಭತ್ತ ಎಲ್ಲ ನೋಡಿ ಬರ್ತಿದ್ದೇವೆ. ಅದು ಭತ್ತ ತಂದು ಹಾಕುವಾಗ ಲೇಟ್ ಆಗ್ತದಂತೆ, ಹಾಗೆ ನಾವು ಸೀದಾ ಮನೆಗೆ ಹೋಗ್ತಿದ್ದೇವೆ ಈಗ.
ಇನ್ನು ಇಬ್ಬರಲ್ಲಿದ್ದಾರೆ ಬಾಕಿ.
ನಾವು ಈಗ ಮನೆಗೆ ಹೋಗ್ತಾ ಇದ್ದೇವೆ.
ಈಚೆ ಆಚೆ ಅಲ್ಲಿ ಅಲ್ಲಿ ಬಿದ್ದಾರೆ ಇತ್ತೀಚೆ.